ವೀಕ್ಷಕರೇ ನಮಸ್ಕಾರ. ಮೊದಲನೆಯದಾಗಿ ಎಲ್ಲರಿಗೂ ಜೈ ಜಿನೇಂದ್ರಗಳು. ಸದ್ಧರ್ಮ ಬಂಧುಗಳೇ, ಇವತ್ತು ನಾನು ರವಿವಾರ ನೋಪಿಯ ಎಲ್ಲ ಮಂತ್ರ ಜಾಪ್ಯಗಳನ್ನು ಹೇಳುವ ಒಂದು ವಿಡಿಯೋವನ್ನು ನಾನಿಲ್ಲಿ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ರವಿವಾರ ನೋಪಿ ಅಂತಂದರೆ ಇದು ಒಂದು ಪವಿತ್ರವಾದ ವ್ರತ ಆಗಿರುತ್ತದೆ ಜೈನ ಧರ್ಮದಲ್ಲಿ. ಇದು ಚಾತುರ್ಮಾಸ ಶುರುವಾದ ಪ್ರಪ್ರಥಮ ರವಿವಾರ, ಅಂದರೆ ಮೊದಲನೆಯ ರವಿವಾರ ಶುರುವಾಗಿ ಪ್ರತಿ ರವಿವಾರ ಚಾತುರ್ಮಾಸ ಕಾಲದಲ್ಲಿ 9 ರವಿವಾರ ಈ ನೋಪಿಯನ್ನು ಬೆಳಗುವಂಥದ್ದಾಗಿರುತ್ತದೆ. ಇದನ್ನು ತುಂಬ ಶ್ರದ್ಧೆಯಿಂದ ಮತ್ತು ಭಕ್ತಿಯಿಂದ ಮಾಡಿದರೆ ಈ ವ್ರತದ ಒಂದು ಪ್ರತಿಫಲ ತುಂಬಾ ಒಳ್ಳೆಯದಾಗಿರುತ್ತದೆ. ನೀವು ಕೂಡ ಈ ವ್ರತವನ್ನು ಪಾಲಿಸಿ, ಆಚರಿಸಿ ಮತ್ತು ಆರಾಧನೆಯನ್ನು ಮಾಡಿ ಅಂತ ನಾನು ಕೇಳಿಕೊಳ್ಳುತ್ತೇನೆ. ಯಾರೆಲ್ಲ ಈ ನೋಪಿಯನ್ನು ಬೆಳಗ್ತಾ ಇದ್ದೀರಾ ಅವರಿಗೆಲ್ಲ ಈ ಮಂತ್ರಜಾಪ್ಯದ ಬಗ್ಗೆ ಗೊತ್ತಿದ್ದೇ ಇರುತ್ತೆ. ಯಾರಿಗೆ ಗೊತ್ತಿಲ್ಲ ಅಥವಾ ಮೊದಲನೆಯದಾಗಿ ನೀವು ಈ ನೋಪಿಯ ವ್ರತವನ್ನು ಪಾಲಿಸ್ತಿದ್ದೀರಾ ಅಂತಂದರೆ ಅವರಿಗೆ ನಾನು ಮಂತ್ರಜಾಪ್ಯಗಳನ್ನು ಇಲ್ಲಿ ಹೇಳಿಕೊಡುತ್ತೇನೆ. ಇಲ್ಲಿ 9 ವಾರ ಬೆಳಗುವ ನೋಪಿ ಆಗಿರೋದ್ರಿಂದ 9 ಫಲ ಸಿಗುವಂತಹ ಜಪಗಳು ಇಲ್ಲಿ ಲಭ್ಯವಿರುತ್ತದೆ. ಆ 9 ಮಂತ್ರಗಳನ್ನು ಹೇಳಿಕೊಡುತ್ತೇನೆ. ಮೊದಲನೆಯದಾಗಿ ಓಂ ರೀಂ ಮಮ ಕ್ಷಾಯಿಕ ದರ್ಶನಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಇಲ್ಲಿ ಮಮ ಜಾಗದಲ್ಲಿ ನೀವು ನಿಮ್ಮ ಹೆಸರನ್ನು ಸೇರಿಸಿಕೊಳ್ಳುವಂಥದ್ದು. ಅಂದರೆ ಈ ಉದಾಹರಣೆಗೆ ನನ್ನ ಹೆಸರು ಇವಾಗ ಪ್ರತಿಭಾ ಇದೆ ಅಂದರೆ ಈ ಮಂತ್ರದಲ್ಲಿ ಓಂ ರೀಂ ಪ್ರತಿಭಾ ನಾಮಧೇಯಸ್ಯ ಕ್ಷಾಯಿಕ ದರ್ಶನಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ರೀಂ ಮಮ ಕ್ಷಾಯಿಕ ಜ್ಞಾನಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ರೀಂ ಮಮ ಕ್ಷಾಯಿಕ ಚಾರಿತ್ರಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ರೀಂ ಮಮ ಕ್ಷಾಯಿಕ ಸಮ್ಯಕ್ತ್ವಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಹ್ರೀಂ ಮಮ ಕ್ಷಾಯಿಕ ದಾನಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಹ್ರೀಂ ಮಮ ಕ್ಷಾಯಿಕ ಲಾಭಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಹ್ರೀಂ ಮಮ ಕ್ಷಾಯಿಕ ಭೋಗಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಹ್ರೀಂ ಮಮ ಕ್ಷಾಯಿಕ ಉಪಭೋಗಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಓಂ ಹ್ರೀಂ ಮಮ ಕ್ಷಾಯಿಕ ವೀರ್ಯಲಬ್ಧಿ ಪ್ರಾಪ್ತಾಯ ಶ್ರೀ ಪಾರ್ಶ್ವನಾಥ ಜಿನೇಂದ್ರಾಯ ನಮಃ. ಈ ರೀತಿ 9 ಜಪಗಳು ಇರುತ್ತವೆ. ಇದನ್ನು 9 ವಾರ ನೀವು ಜಪಗಳನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಳ್ತೀನಿ. ಮತ್ತೊಂದು ಭಕ್ತಿಮಯ ವಿಷಯದೊಂದಿಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನ ಸೇರ್ತೀನಿ. ಅಲ್ಲಿಯವರೆಗೂ ಎಲ್ಲರಿಗೂ ಜೈ ಜಿನೇಂದ್ರ. ಜೈನಂ ಜಯತಿ ಶಾಸನಂ.